ಆಮೇಲೆ ಇಲ್ಲಿ ಎಷ್ಟು ಜನ ಮಹಿಳೆಯರಿದ್ದೀರಾ? ನೀವೆಲ್ಲರ ಸ್ವಸಹಾಯ ಸಂಘದಲ್ಲಿದ್ದೀರಾ? ಕೈ ಎತ್ತಿ ನೋಡೋಣ, ಎಷ್ಟು ಜನ ಸ್ವಸಹಾಯ ಸಂಘದಲ್ಲಿದ್ದೀರಾ? ಸೊ ಎಲ್ಲರೂ ಇದ್ದೀರಾ. ಸೊ ಈಗ ನಿಮ್ಮ ಸಂಘದಿಂದ ನಿಮ್ಗೆ ಏನಾದರೂ ಎನ್ ಆರ್ ಎಲ್ ಎಂ ಸ್ಕೀಮಿಂದ ದುಡ್ಡು ಬರ್ತಾ ಇದೆನಾ? ಲೋನ್ ಬರ್ತಾ ಇದೆ. ಜೊತೆಗೆ ನಿಮ್ಮಲ್ಲಿ ಏನಾದರೂ ಕಸಬಿದ್ರೆ, ನೀವು ರೊಟ್ಟಿ ಅಥವಾ ಶಾವಿಗೆ ಅಥವಾ ಇನ್ನೇನಾದರೂ ಚಟ್ನಿ ಪುಡಿಗಳು ಮಾಡ್ತೀರಾ ಅಥವಾ ಬ್ಯಾಗ್ಗಳು ಏನಾದರೂ ಮಾಡ್ತೀರಾ ಅಂದರೆ, ನಿಮಗೆ ಅದ್ರ ಬಗ್ಗೆ ತರಬೇತಿ ಶಿಬಿರಗಳನ್ನು ಆಯೋಜಿಸಿ ನಿಮಗೆ ಒಂದು ಲೋನ್ ಫೆಸಿಲಿಟಿ ಕೂಡ ಕೊಡ್ತೀವಿ. ಆಮೇಲೆ ನೀವು ಮಾಡಿರುವಂತಹ ತಯಾರಿಕೆಗಳು ಏನಿರುತ್ತೆ, ಅದನ್ನ ಮಾರುಕಟ್ಟೆಗೆ ಯಾವ ರೀತಿ ತಗೊಂಡು ಹೋಗ್ಬೇಕು ಅಂತ ಅದನ್ನು ಕೂಡ ಒಂದು ವರ್ಕ್ಶಾಪ್ ಈಗಾಗಲೇ ಶುರು ಮಾಡ್ಕೊಂಡಿದ್ದೀವಿ. ಸೊ ಅದರಿಂದ ಎಲ್ಲ ಸ್ವಸಹಾಯ ಸಂಘದಲ್ಲಿರುವಂತಹ ಮಹಿಳೆಯರು ಇದ್ರ ಬಗ್ಗೆ ನಿಮ್ಮ ಪಿ ಡಿ ಒ ಆಫೀಸರ್ಸ್ ಹತ್ರ ಚರ್ಚೆ ಮಾಡಿ. ಆಮೇಲೆ ನಮ್ಮ ಸ್ಕೀಮ್ನಲ್ಲಿ ಈಗ ಮುಖ್ಯವಾಗಿರುವಂತಹವರು ರೇಷ್ಮಾ ಅಂತ ಒಬ್ಬರಿದ್ದಾರೆ. ಅವರು ಕೂಡ ನಿಮ್ಮಲ್ಲಿರುವಂತಹ ಲೀಡರ್ಸ್ ಇದಾರಲ್ಲ, ಅವರು ಕೂಡ ಮಹಿಳೆಯರ ಬಗ್ಗೆ ಚರ್ಚೆ ಜೊತೆ ಚರ್ಚೆ ಮಾಡಿ, ನೀವು ನೀವು ಯಾವ ಯಾವ ಪಂಚಾಯತ್ನಲ್ಲಿದ್ದೀರಾ, ಅಲ್ಲಿರುವಂತಹ ಈ ಒಂದು ಕೊರತೆಗಳ ಬಗ್ಗೆ, ಗ್ಯಾಪ್ ಬಗ್ಗೆ ನಮ್ಮ ಗಮನಕ್ಕೆ ತಗೊಂಡ್ ಬಂದ್ರೆ, ನೀವೆಲ್ಲರೂ ಸೇರ್ಕೊಂಡು ಈ ರೀತಿ ನಮ್ಮ ಆಫೀಸ್ ಇದೆ, ನೋಡಿದಿರ ಎಲ್ಲರೂ. ಡಿ ಸಿ ಆಫೀಸ್ನಲ್ಲಿ ಅಲ್ಲೊಂದು ರೂಮ್ ಇದೆ, ನಮ್ಮ ಕಚೇರಿ ಇದೆ, ಜೊತೆಗೆ ಮನೆಯಲ್ಲೂ ಕೂಡ ಕಚೇರಿ ಇದೆ. ದಯವಿಟ್ಟು ನೀವೆಲ್ಲರೂ ಇವತ್ತು ನಾನು ಮಾತಾಡಿರೋದು ನಿಮ್ಮ ನಿಮ್ಮ ಗ್ರಾಮ ಪಂಚಾಯತ್ನಲ್ಲಿ ಹೋಗಿ ಮಾತಾಡ್ಕೊಳ್ಳಿ. ಸಿಟಿನವರು ನೀವೇನಾದ್ರೂ ಶಾವಿಗೆ ಮಾಡ್ಕೊಂತೀರಾ, ಇನ್ನೇನಾದ್ರೂ ಬ್ಯಾಗ್ ಮಾಡ್ಕೊಂಡು ಒಂದು ಉದ್ಯೋಗ ಶುರು ಮಾಡ್ತೀರಾ ಅಂದ್ರೆ ನೀವು ಕೂಡ ಬರ್ಬೋದು. ಒಂದು ಲೋನಿನ ಫೆಸಿಲಿಟಿ ಕೊಡೋಣ. ಬಟ್ ಮೇನ್ ಬೇಕಾಗಿರೋದು ಒಂದು ಸಂಘಟನೆ. ನೀವು ಒಬ್ಬರಾದ್ರೆ ಆಗೋದಿಲ್ಲ, ಒಂದು ಐದರಿಂದ ಹತ್ತು ಜನ ಸೇರ್ಕೊಂಡು ನಾವು ಮಾಡ್ತೀವಿ ಅಂದ್ರೆ ನಮ್ಮ ಆಫೀಸಿಗೆ ಅದ್ರ ಮುಂದೆ ಯಾವ ರೀತಿ ತರಬೇತಿ ಕೊಡೋದಾಯ್ತು, ನಿಮಗೆ ಲೋನ್ ಕೊಡೋದಾಯ್ತು, ಮಾರ್ಕೆಟಿಗೆ ಲಿಂಕ್ ಮಾಡೋದಾಯ್ತು, ಇದ್ರ ಬಗ್ಗೆ ಕೂಡ ಡಿಸ್ಕಸ್ ಮಾಡ್ಬೋದಾಗಿದೆ.